ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ಕೇದಾರ್ನಾಥಿಗೆ ಬಂದಿದ್ದೇನೆ. ಕೇದಾರ್ನಾಥಿದು ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಇನ್ನೊಂದು ಸ್ಪೆಷಲ್ ಜಾಗಕ್ಕೆ ನಾನು ನಿಮಗೆ ಕರ್ಕೊಂಡು ಹೋಗ್ತೇನೆ. ಯಾವ ಜಾಗ ಅಂತ ಕೂಡ ಹೇಳ್ತೇನೆ. ಕೇದಾರ್ನಾಥಿದು ವಿಡಿಯೋ ಎಲ್ಲರೂ ನೋಡಿರ್ಬೋದು, ಅದೇ ರೀತಿ ದರ್ಶನ ಕೂಡ ತುಂಬ ಮಂದಿ ಮಾಡಿರ್ಬೋದು. ಮೂವಿ ಎಲ್ಲ ಬಂದ ಮೇಲೆ ಜಾಸ್ತಿಯಾಗಿ ಕೇದಾರ್ನಾಥಿಗೆ ತುಂಬ ಮಂದಿ ವಿಸಿಟ್ ಕೂಡ ಮಾಡ್ತಾರೆ, ಟ್ರೆಕ್ಕಿಂಗ್ ಕೂಡ ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ಹೆಲಿಕಾಪ್ಟ್ರಲ್ಲಿ ಕೂಡ ಹೋಗ್ತಾರೆ ಅಥವಾ ಬುಟ್ಟಿಯಲ್ಲಿ. ಅದೇ ರೀತಿ ತುಂಬ ಆಪ್ಷನ್ಸ್ ಇದೆ, ಹಾಗೆ ಹೋಗ್ತಾರೆ. ಈಗ ಕೇದಾರ್ನಾಥಿದು ದರ್ಶನ ಮುಗಿಸ್ಕೊಂಡು ನಾನೀಗ ಆ ಜಾಗಕ್ಕೆ ಹೋಗ್ತಾ ಇದ್ದೇನೆ. ನೋಡಿ, ಫ್ಲಡ್ ಎಲ್ಲ ಬಂದಾಗ ಇಲ್ಲಿ ಕಲ್ಲು ಎಲ್ಲ ಬಂದು ಬಿದ್ದದ್ದೆಲ್ಲ ಹಾಗೆ ಇದೆ. ಇಲ್ಲಿ ನಿಮಗೆ ಸಿಗ್ತದೆ ಹೋಗಬೇಕಾದ್ರೆ. ಈಗ ನಾವು ಆ ಬ್ರಿಡ್ಜನ್ನು ಪಾಸಾಗಿ ಮೇಲ್ಗಡೆ ಹತ್ಕೊಂಡು ಹೋಗಬೇಕು. ಇಲ್ಲಿಂದ ಕೇದಾರ್ನಾಥ್ ದೇವಸ್ಥಾನದಿಂದ ಅಂದಾಜು ಒಂದು 1 ಕಿಲೋಮೀಟ್ರಷ್ಟು ಟ್ರೆಕ್ ಮಾಡ್ಕೊಂಡು ನಾವು ಮೇಲ್ಗಡೆ ಹೋಗಬೇಕು. ನೋಡಿ, ನಾನೀಗ ಬ್ರಿಡ್ಜ್ ಹತ್ರ ಬಂದೆ. ಕೇದಾರ್ನಾಥ್ಗೆ ಬರುವವರು ಯಾರು ಕೂಡ ದಯವಿಟ್ಟು ಕುದುರೆಯ ಮೇಲೆ ಕುತ್ಕೊಂಡು ಮೇಲ್ಗಡೆ ಹತ್ಕೊಂಡು ಬರಬೇಡಿ ಪ್ಲೀಸ್. ಅದು ತುಂಬ ಕಷ್ಟಪಟ್ಟು ಬರ್ತಾ ಇರುತ್ತೆ. ಅದೇ ರೀತಿ ಅದಕ್ಕೆ ಕೆಲವರೆಲ್ಲ ತುಂಬ ಹೊಡಿತಾರೆ. ಸೊ ಅದನ್ನೆಲ್ಲ ನೋಡುವಾಗ ತುಂಬ ಬೇಸರ ಕೂಡ ಆಗುತ್ತೆ. ನಿಮಗೆ ನಡೀಲಿಕ್ಕಾಗದಿದ್ದರೆ ತುಂಬ ಆಪ್ಷನ್ಸ್ ಇದೆ, ಡೋಲಿ ಇದೆ, ಅದೇ ರೀತಿ ಬುಟ್ಟಿ ಇದೆ, ತುಂಬ ಆಪ್ಷನ್ಸ್ ಇದೆ, ಅದರಲ್ಲೆಲ್ಲ ಬರ್ಬೋದು. ನೋಡಿ, ಇವಾಗ ನಾನು ಮೇಲ್ಗಡೆ ಬಂದೆ ಅರ್ಧ. ಇಲ್ಲಿಂದ ಕೆಳಗಡೆ ವ್ಯೂ ಯಾವ ರೀತಿ ಇದೆ ಅಂತೇಳಿ ನೋಡಿ. ಇಲ್ಲಿಂದ ಕೇದಾರ್ನಾಥ್ ದೇವಸ್ಥಾನ ಕೂಡ ಕಾಣಿಸ್ತದೆ, ಅದು ಆ ಸೈಡ್ ಇದೆ. ತುಂಬ ಸಣ್ಣ ಕಾಣ್ತದೆ, ಕರೆಕ್ಟಾಗಿ ಕ್ಲಿಯರಾಗಿ ವಿಡಿಯೋದಲ್ಲಿ ಕಾಣಿಸ್ಲಿಕ್ಕಿಲ್ಲ ನಿಮಗೆ. ನಾನು ಕೇದಾರ್ನಾಥಿಗೆ ಹೋದಾಗ ನಿದ್ದೆ ಇರಲಿಲ್ಲ. ಅಂದರೆ ಬೆಳಿಗ್ಗೆ ಒಂದು 4 ಗಂಟೆ ಅಷ್ಟೊತ್ತಿಗೆ ನಾವು ಹೊರಟು, ಕ್ಯೂ ಅಲ್ಲಿ ನಿಂತು ಹೊರಟು ಸುಮಾರು 16 ಕಿಲೋಮೀಟ್ರಷ್ಟು ನಾವು ಟ್ರೆಕ್ ಮಾಡಿಕೊಂಡು ರಾತ್ರಿ ಒಂದು 12 ಗಂಟೆಗೆ ಬಂದು ರೀಚ್ ಆಗಿದ್ದೇವೆ. ಬರಬೇಕಾದ್ರೆ ನಮಗೆ ಊಟ ಎಲ್ಲ ಕರೆಕ್ಟಾಗಿ ಸಿಗೋದಿಲ್ಲ. ಮ್ಯಾಗಿ ಒಂದು ಸಿಗುತ್ತೆ, ಮತ್ತು ಯಾವುದು ಅಷ್ಟು ಕರೆಕ್ಟಾಗಿ ಸಿಗೋದಿಲ್ಲ. ಆದರೂ ಕೂಡ ಅದನ್ನೆಲ್ಲ ನಾವು ನಡ್ಕೊಂಡು ಬಂದರೂ ಇಲ್ಲಿಗೆ ಬಂದು ಮುಟ್ಟಿದಾಗ, ದರ್ಶನ ಆದಾಗ ಅದೆಲ್ಲ ಕಂಪ್ಲೀಟ್ ಮಾಯ ಆಗ್ತದೆ. ಸೊ ತುಂಬ ಖುಷಿ ಆಗ್ತದೆ ಮನಸ್ಸಿಗಂತೂ. ಈಗ ನೋಡಿ, ನಾವು ಒಂದು ಸ್ಪೆಷಲ್ ಜಾಗ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಬಂದು ಮುಟ್ಟಿದೆ ಈಗ. ಇಲ್ಲಿಂದ ಕೇದಾರ್ನಾಥ್ ದೇವಸ್ಥಾನ ಕೂಡ ಕಾಣಿಸ್ತದೆ. ನೋಡಿ, ಇದೇ ಕಾಲಭೈರವ ದೇವಸ್ಥಾನ. ಇಲ್ಲಿ ದೇವಸ್ಥಾನ ಅಂತ ಹೇಳಿದ್ರೆ ಮೇಲ್ಗಡೆ ಏನಿಲ್ಲ, ಓಪನ್ ಓಪನ್ ಎಲ್ಲ ಇದೆ. ಈ ದೇವಸ್ಥಾನದ ವಿಶೇಷತೆ ಏನಂತ ಹೇಳಿದರೆ, ಕಾಲಭೈರವ ಅಂತ ಹೇಳಿದರೆ ಶಿವದೇವರು. 6 ತಿಂಗಳು ಅಂದರೆ ವರ್ಷದಲ್ಲಿ 6 ತಿಂಗಳು ಕೇದಾರ್ನಾಥ್ ಕ್ಲೋಸ್ ಇರ್ತದೆ ದೇವಸ್ಥಾನ. ಸೊ ಸ್ನೋಫಾಲ್ ಎಲ್ಲ ಆಗುತ್ತೆ ಅಂತೇಳಿ ಆ ಟೈಮಲ್ಲಿ ಇಡೀ ಕೇದಾರ್ನಾಥ್ ಬೆಟ್ಟವನ್ನು ಇದೇ ಶಿವ ಕಾಯ್ತಾರಂತೇಳಿ ಇವತ್ತಿಗೂ ನಂಬಿಕೆ ಇದೆ, ಪ್ರತೀತಿ ಇದೆ. ಎಲ್ಲರೂ ಕೂಡ ನಂಬ್ತಾರೆ ಆ ರೀತಿ. ಸೊ ನಾವು ಕೂಡ ಮಿಸ್ ಮಾಡಲಿಲ್ಲ. ಎಷ್ಟು ಟಯರ್ಡ್ ಆಗಿದ್ದರೂ ಕೂಡ ಕೇದಾರ್ನಾಥ್ ದರ್ಶನ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ.
ಕೇದಾರ್ನಾಥಿಗೆ ಯಾರೆಲ್ಲ ಬರುವ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ, ಯಾರು ಕೂಡ ಈ ಕಾಲಭೈರವ ದೇವಸ್ಥಾನವನ್ನು ಮಿಸ್ ಮಾಡಲೇಬೇಡಿ. ತುಂಬ ಪವರ್ಫುಲ್ ಇರುವ ದೇವಸ್ಥಾನ. ಕೇದಾರ್ನಾಥಿಗೆ ದರ್ಶನವನ್ನು ಮುಗಿಸ್ಕೊಂಡು ಇಲ್ಲಿಂದ ಒಂದು 1 ಕಿಲೋಮೀಟ್ರ್ ಅಷ್ಟೇ ಇರೋದು, ಜಾಸ್ತಿ ಅಂತ ಹೇಳಿದರೆ ಅಲ್ಲಿಗೆ ಬನ್ನಿ. ನೋಡಿ, ಇಲ್ಲಿಂದ ವ್ಯೂ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ನೋಡಿ, ಫುಲ್ ಫಾಗ್ ಇದೆ ಇಲ್ಲಿ. ಇಲ್ಲಿ ಫಾಗ್ ಎಷ್ಟೊತ್ತಿಗೆ ಬರುತ್ತೆ, ಬಿಸಿಲು ಎಷ್ಟೊತ್ತಿಗೆ ಬರುತ್ತೆ, ಮಳೆ ಎಷ್ಟೊತ್ತಿಗೆ ಬರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಒಂದು ಒಂದು ನಿಮಿಷಕ್ಕೊಂದ್ಸಲ ವೆದರ್ ಚೇಂಜ್ ಆಗ್ತದೆ, ಆ ರೀತಿ ಇದೆ. ಇವಾಗ ದರ್ಶನ ಆಯಿತು ಕಾಲಭೈರವಂದು. ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ. ನಾವೊಂದು 16 ಕಿಲೋಮೀಟ್ರಷ್ಟು ನಡ್ಕೊಂಡು ಬಂದಿದ್ದೇವೆ. ನನಗಂತೂ ಸ್ವಲ್ಪನೂ ಗೊತ್ತಾಗ್ತಾ ಇಲ್ಲ ಟಯರ್ಡ್ನೆಸ್ ಎಲ್ಲ. ನನಗೆ ಅಂತೂ ಕೇದಾರ್ನಾಥದ ದರ್ಶನ ಮತ್ತು ಕಾಲಭೈರವಂದು ದರ್ಶನ ಮಾಡಿ ತುಂಬ ಖುಷಿ ಆಯಿತು. ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಎಲ್ರಿಗೆ ಶೇರ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.